ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಇರುವಂತದ್ದು, kolageri abhivruddi nigama ಮತ್ತು rajiv gandhi vasati yojane ಅಡಿಯಲ್ಲಿ ಕೇವಲ ಒಂದು ಲಕ್ಷಕ್ಕೆ ಮನೆಗಳನ್ನು ಕೊಡ್ತೀವಿ ಅಂತ ಇಲ್ಲಿ ಸರ್ಕಾರ ಹಿಂದೆ ಹೇಳಿತ್ತು. ಈ ವಸತಿ ಯೋಜನೆ ಅಡಿಯಲ್ಲಿ ಈಗ ಸರ್ಕಾರ ಒಂದು ಗುಡ್ ನ್ಯೂಸ್ ಅನ್ನು ಕೊಟ್ಟಿರುವಂತದ್ದು. ಆ ಗುಡ್ ನ್ಯೂಸ್ ಏನೋ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೀ ಆಗಿರುತ್ತೆ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ ಸ್ನೇಹಿತರೆ. ಸ್ನೇಹಿತರೆ, kolageri abhivruddi nigama ಮತ್ತು rajiv gandhi vasati yojane ಅಡಿಯಲ್ಲಿ ಮೊದಲ ಹಂತದಲ್ಲಿ ಮೂವತ್ತಾರು ಸಾವಿರ ಮನೆಗಳನ್ನು ಇಲ್ಲಿ ಮುಂದಿನ ತಿಂಗಳು ಅಂದ್ರೆ ಫೆಬ್ರವರಿಯಲ್ಲಿ ಹಂಚಿಕೆ ಮಾಡ್ತೀವಿ, ಅಂದ್ರೆ ಅರ್ಹ ಫಲಾನುಭವಿಗಳಿಗೆ ಮುಂದಿನ ತಿಂಗಳು ಹಂಚಿಕೆ ಮಾಡ್ತೀವಿ ಅಂತ ಮನೆಗಳನ್ನ ಹಂಚಿಕೆ ಮಾಡ್ತೀವಿ ಕೊಡ್ತೀವಿ ಅಂತ ಇಲ್ಲಿ ಜಮೀರ್ ಅಹಮದ್ ಖಾನ್, ವಸತಿ ಸಚಿವರಾದಂತ ಜಮೀರ್ ಅಹಮದ್ ಖಾನ್ ಅವರು ಇವತ್ತು ತಿಳಿಸಿರುವಂತದ್ದು. ಈ ಒಂದು ಯೋಜನೆ ಅಡಿಯಲ್ಲಿ ಕೇವಲ ಒಂದು ಲಕ್ಷಕ್ಕೆ ನಿಮ್ಗೆ ಮನೆ ಸಿಗ್ತಾ ಇರುವಂತದ್ದು rajiv gandhi vasati yojane ಅಡಿಯಲ್ಲಿ ಮತ್ತೆ kolageri abhivruddi nigama ಯೋಜನೆ ಅಡಿಯಲ್ಲಿ ಕೇವಲ ಒಂದು ಲಕ್ಷಕ್ಕೆ ಈ ಒಂದು ಮನೆಗಳು ಸಿಗ್ತಾ ಇರುವಂತದ್ದು. ಇಲ್ಲಿ ಟೋಟಲ್ ಆಗಿ ಬಂದ್ಬಿಟ್ಟು ಏಳು ಪಾಯಿಂಟ್ ಐದು ಲಕ್ಷ ಅಂದ್ರೆ ಏಳೂವರೆ ಲಕ್ಷ ಒಂದು ಮನೆಗೆ ಖರ್ಚಾಗುವಂತದ್ದು, ಅಂದ್ರೆ ವೆಚ್ಚ ಬರುವಂತದ್ದು, ಒಟ್ಟು ವೆಚ್ಚ ಬರುವಂತದ್ದು. ಅದರಲ್ಲಿ ಮೂರು ಪಾಯಿಂಟ್ ಅಂದ್ರೆ ಏಳು ಪಾಯಿಂಟ್ ಐದು ಲಕ್ಷದಲ್ಲಿ ಮೂರು ಪಾಯಿಂಟ್ ಐದು ಲಕ್ಷ ಅಂದ್ರೆ ಮೂರು ಲಕ್ಷದ ಐವತ್ತು ಸಾವಿರ ಕೇಂದ್ರ ಸರ್ಕಾರದ ಸಹಾಯಧನ ಇರುತ್ತೆ. ಮತ್ತೆ ಇನ್ನ ಮೂರು ಲಕ್ಷ ರಾಜ್ಯ ಸರ್ಕಾರದ ಸಹಾಯಧನ ಇರುತ್ತೆ, ಇನ್ನು ರಾಜ್ಯ ಸರ್ಕಾರ ಕೊಡುತ್ತೆ. ಇನ್ನು ಕೇವಲ ನೀವು ಏಳು ಲಕ್ಷದಲ್ಲಿ ಕೇವಲ ಒಂದು ಲಕ್ಷ ಮಾತ್ರ ನೀವು ಕೊಡ್ಬೇಕಾಗುತ್ತೆ. ಆ ಒಂದು ಲಕ್ಷ ಕಟ್ಟಿದ್ರೆ ನಿಮ್ಗೆ ಈ ಒಂದು ಯೋಜನೆ ಅಡಿಯಲ್ಲಿ ನಿಮ್ಗೆ ಮನೆ ಸಿಗ್ತಾ ಇರುವಂತದ್ದು. ಈ ಮನೆಗಳನ್ನ ಮುಂದಿನ ತಿಂಗಳು ಅಂದ್ರೆ ಫೆಬ್ರವರಿಯಲ್ಲಿ ಮನೆಗಳನ್ನ ಹಂಚಿಕೆ ಮಾಡ್ತಾ ಇದ್ದಾರೆ, ಅಂದ್ರೆ ಮನೆಗಳನ್ನ ಕೊಡ್ತಾ ಇದ್ದಾರೆ ಅರ್ಹ ಫಲಾನುಭವಿಗಳಿಗೆ. ಇಲ್ಲಿ ಮೊದಲನೇ ಹಂತವಾಗಿ ಅಂದ್ರೆ ಫೆಬ್ರವರಿಯಲ್ಲಿ ಮೂವತ್ತಾರು ಸಾವಿರ ಮನೆಗಳನ್ನು ಇಲ್ಲಿ ಹಂಚಿಕೆ ಮಾಡ್ತಾ ಇರುವಂತದ್ದು, ಅರ್ಹ ಫಲಾನುಭವಿಗಳಿಗೆ ಮನೆಗಳನ್ನು ಕೊಡ್ತಾ ಇರುವಂತದ್ದು. ಸೊ ಅದೇ ರೀತಿಯಾಗಿ ಈ ವರ್ಷದ ಒಳಗಡೆ ಎರಡು ಲಕ್ಷದ ಮೂವತ್ತೆರಡು ಸಾವಿರ ಮನೆಗಳನ್ನು ಈ ವರ್ಷದ ಒಳಗಡೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ಒಳಗೆ ಅಂದ್ರೆ ಆ ಒಂದು ಕನ್ಸ್ಟ್ರಕ್ಷನ್ ಇದೆ ಅಂದ್ರೆ ಅದರ ಕೆಲಸ ಏನಿದೆ ಅದನ್ನ ಪೂರ್ಣ ಮಾಡಿ ಟೋಟಲ್ ಆಗಿ ಎರಡು ಪಾಯಿಂಟ್ ಮೂರು ಎರಡು ಲಕ್ಷ ಅಂದ್ರೆ ಎರಡು ಲಕ್ಷದ ಮೂವತ್ತೆರಡು ಸಾವಿರ ಮನೆಗಳನ್ನು ಈ ವರ್ಷದ ಒಳಗಡೆ ಹಂಚಿಕೆ ಮಾಡ್ತಾ ಇದ್ದಾರೆ. ಇಲ್ಲಿ ಮೊದಲನೇ ಹಂತವಾಗಿ ಫೆಬ್ರವರಿಯಲ್ಲಿ ಮೂವತ್ತಾರು ಸಾವಿರಗಳನ್ನು ಅರ್ಹ ಫಲಾನುಭವಿಗಳಿಗೆ ಹಂಚಿಕೆ ಮಾಡ್ತಾ ಇದ್ದಾರೆ. ಸೊ ಯಾರೆಲ್ಲ ಅರ್ಜಿ ಸಲ್ಲಿಸಿದ್ರೆ ನಿಮ್ಗೆ ಮುಂದಿನ ತಿಂಗಳು ಸಿಗುವಂತ ಸಾಧ್ಯತೆ ಇರುತ್ತೆ. ಸರ್ಕಾರ ಮನೆ ಇಲ್ಲದೆ ಇರೋರಿಗೆ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ ಅಂತ ಹೇಳ್ಬೋದು. ಸೊ ಈ ವಿಷಯನ ಆದಷ್ಟು ಮ್ಯಾಕ್ಸಿಮಮ್ ಅಲ್ಲಿ ಶೇರ್ ಮಾಡಿ, ಸೊ ವಿಷಯ ಎಲ್ಲರಿಗೂ ಕೂಡ ಗೊತ್ತಾಗ್ಲಿ ಅಂತ ಹೇಳ್ತಾ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಿಮ್ಗೆ ಮುಂದಿನ ವಿಡಿಯೋಸ್ಗಳಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thank you for watching.